Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Mimicry ಪ್ರಸಿದ್ಧ.
ಆಗಲ್ಲಪ್ಪ, ದನಕ ಇದ್ರೆ ಮಾತ್ರ ಆಗಲ್ಲ. ಥೂ ನೋಡಪ್ಪ, ಅವನಿಗೇನು ಬಂತು ದೊಡ್ಡ ರೋಗ, ಮುಂಡೆ ಮಕ್ಕಳು ಹಾಳಾಗೋಗ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪವರ್ ಸ್ಟಾರ್ Puneeth Rajkumar ಮಾತಾಡ್ತಾರೆ. ಬೇರೆಯವ್ರ ಥರ 5 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಚೇಂಜ್ ಆಗವನಲ್ಲ, ಕಾಯಂ CM.
ಯಾವುದೇ ಕೆಲಸ ಮಾಡಿದ್ರು ನಿಷ್ಠೆಯಿಂದ ಮಾಡಬೇಕು, ಪ್ರಾಮಾಣಿಕತೆಯಿಂದ ಮಾಡಬೇಕು.
ಬೆಬೆ ದೌಲತ್ತಲ್ಲಿ ಮೆರೆದವರಲ್ಲ ಇಷ್ಟು ಉಳಿದಿಲ್ಲ, ಕಾಲು ಎಳೆಯೋಕೆ ಬಂದವರಲ್ಲ ಕಾಲ್ ಕೆಳಗೆ ಹೊಡೆದೋದ್ರಲ್ಲ.
ಏಯ್, ಯಾರನ್ನ ಮನೆ ಬಿಟ್ಟು ಕಳಿಸ್ತಾ ಇದ್ದೀರಾ? ಇವರನ್ನ ಯಾವುದೋ ಒಂದು ಕಲೆ ಇರೋ ವ್ಯಕ್ತಿನ ಗುರುತಿಸ್ಕೊಂಡು ಬಂದಿದಾರ ಅಂತ ಹೇಳಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ.
ಇವತ್ತು ಕನ್ನಡದ ಕಂದಾಗಿ ಬಂದಿದ್ದೇನಮ್ಮ, ಕನ್ನಡದ ಕಂದಾಗಿ ಬಂದಿದ್ದೇನೆ.
ಓ ಮಗ ಇಲ್ಲೋಳ ವಯ್ಯನೇ ಯಾಕೆ ಬಾರ್ಗಟ್ಟು ಹೋಗ್ಬಿಡದೆ ಅಂತಮ್ಮ, ಥೂ ದರದ್ರ ಬೋದೇವಿ.
ಸ್ನೇಹಿತರೆ, ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ Vijay Mailor ಅವರು ನಮ್ಮನ್ನು ಹುಡ್ಕೊಂಡು ಬಂದಿದ್ದಾರೆ. ತುಂಬ ಖುಷಿ ಆಗುತ್ತೆ. ಅವರಿಗೆ ಬೇಕಾಗಿರೋದು ನನ್ನ ಧ್ವನಿಗಳು ಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಿಮ್ಮನ್ನೆಲ್ಲ ಒಂದಿಷ್ಟು ರಂಜನೆ ಮಾಡ್ತಾ ಹೋಗ್ತೀನಿ. ಒಂದು 5-10 ನಿಮಿಷಗಳ ಕಾಲ ಬೇರೆ ಬೇರೆ ನಟರು, ಸಿನಿಮಾ ನಟರು ಬಂದು ಮಾತಾಡಿದ್ರೆ ಹೇಗಿರ್ತಿತ್ತು ಅಂತ. ಸೊ ಒಂದೊಂದಾಗಿ ನೋಡ್ತಾ ಹೋಗಿ ಹೇಗಿರುತ್ತೆ ಅಂತ. ನಾನು ಮೊದಲನೇದಾಗಿ ನಮ್ಮ ಅನಂತ್ನಾಗ್ ಸರ್ದು ಮಾಡ್ತೀನಿ ಸರ್. ಓಕೆ, ನನಗೆ ಈ ದಿನ ಏನು ಮಾತನಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನಾನು ಸಾಮಾನ್ಯ ಒಬ್ಬ ರೈತನಾಗಿ, ಕಲಾವಿದನಾಗಿ ಗುರುತಿಸ್ಕೊಂಡಿದ್ದೇನೆ. ಆದರೆ ನಮ್ಮ Vijay Mailor ಈ ದಿನ ನನ್ನಂಥ ಕಲಾವಿದರನ್ನ ಹುಡ್ಕೊಂಡು ಬಂದಿದ್ದಾರೆ ಅಂದರೆ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು. ಯಾಕೆಂದರೆ ಸಾಮಾನ್ಯವಾಗಿ ಈ ಕಲೆ ಎಲ್ಲರಲ್ಲೂ ಇರುತ್ತೆ, ಆದರೆ ಅದನ್ನು ಗುರುತಿಸ್ಕೊಂಡು ಬೆಳಗ್ಗೆನೇ ಇವತ್ತು ಈ ಮಟ್ಟಕ್ಕೆ ಅವರು ಬಂದಿದ್ದಾರೆ ಅಂದರೆ ಅದು ಏನೋ ಒಂದು ಕಲೆ ಇದೆ ಇವ್ರ ಹತ್ರ ಅಂತ ಹೇಳಿ ಬಂದಿದ್ದಾರೆ. ಅವರಿಗೆ ನಾನು ಆನಂದದಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇದು ಅವ್ರದ್ದು ಒಂದು ನಾರ್ಮಲ್ ವಾಯ್ಸ್ ಆಗುತ್ತೆ ಸರ್. ಸಿನಿಮಾದ್ದು ಅಂತ ಹೇಳಿದರೆ ಅದರಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೋತಾರೆ. ನೋಡಮ್ಮ, ಯಾವುದನ್ನು ನೋಡಿದಾಗ ಏನು ಭಾವನೆ ಉಂಟಾಗುತ್ತೋ ಅದಾಗುವುದು ಪ್ರಕೃತಿಯ ಧರ್ಮ. ಆದರೆ ಒಂದು ಹೆಣ್ಣಾಗೇ ಇರೋದನ್ನು ನೀನು ಕಲಿಬೇಕು. ಇದು ಒಂಥರ ಶೈಲಿ ಆಗುತ್ತೆ. ಅದು KGF ಅಲ್ಲಿ ಆದರೆ ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ, ಅದರ ಮಾನುಷ ಚರಿತ್ರೆ ಬಗ್ಗೆ ಗೊತ್ತಿಲ್ಲ, ನಿಮಗೆ ಚಪ್ಪಾಳೆ ಹೊಡೆಯೋದೇ ಗೊತ್ತಿಲ್ಲ ಅಂತ ನಾವು ಆರ್ಕೆಸ್ಟ್ರಲ್ಲಿ ಹೇಳ್ಬಿಡ್ತೀವಿ ಇದನ್ನ. ಈ ಥರ. ಎರಡನೇದಂತ ಹೇಳಿದ್ರೆ ನಮಗೆ ಡೈನಾಮಿಕ್ ಸ್ಟಾರ್ ದೇವರಾಜ್ ಸರ್ ಅವ್ರದ್ದು ಕೂಡ ಅದು ಕಲಿತೆ. ಅದು ಅಂತಂದರೆ ಈ ಶಿವಪುರದ ಎಲ್ಲನ ಒಂದು ಪ್ರಾಣಿ ಪಕ್ಷಿ ದಾಟಬೇಕಾದ್ರೂ ಅದನ್ನು ಈ ವರ್ಮ ತೀರ್ಮಾನ ಮಾಡಬೇಕು. ರಾಜರಾಜ ವರ್ಮ, ಅದು ಗೊತ್ತಿದ್ದು ನೀನು
ನನ್ನ ಚೆಲುವಿನ ಈ ಶಿವಪುರದಿಂದ ಕರ್ಕೊಂಡೋಗೋ ಪ್ರಯತ್ನ ಮಾಡ್ತಾ ಇದೀಯಾ? ನಿನಗೆ ಗೊತ್ತಿಲ್ಲ, ಈ ವರ್ಮ ತುಂಬ ಕೆಟ್ಟವನು, ಈ ರಾಜರಾಜ ವರ್ಮ ತುಂಬ ಕೆಟ್ಟವನು. ಈ ಕ್ಷಣದಲ್ಲಿ ಬೇಕಾದರೂ ನಿನ್ನನ್ನು ತುಂಡು ತುಂಡು ಮಾಡಿ ಇಲ್ಲೇ ಕತ್ತರಿಸಿ ಬಿಸಾಕಿದ್ರು ಅದನ್ನ ಯಾಕೆ ಅಂತ ಕೇಳೋ ಧೈರ್ಯ ಇಲ್ಲಿ ಬೀಸೋ ಗಾಳಿಗೂ ಇಲ್ಲ. ಇದು ಸಿನಿಮಾ ಡೈಲಾಗ್ ಆಗುತ್ತೆ ಸರ್. ಇದಾದಮೇಲೆ ನಮಗೆ ಅದೇ ಅವರೇ ಒಂದು ನಾರ್ಮಲಾಗಿ ಮಾತಾಡಿದ್ರೆ, ವಿಜಯ್ ಮೈಲಾರ್ ಅವರು ಈ ದಿನ ಬಂದಿದಾರ ಅಂದರೆ ಯಾವುದೋ ಒಂದು ಕಲೆ ಇರೋ ವ್ಯಕ್ತಿನ ಗುರುತಿಸ್ಕೊಂಡು ಬಂದಿದಾರ ಅಂತ ಹೇಳಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ನಿಮ್ಮ ಯೂಟ್ಯೂಬ್ ಚಾನಲ್ಲು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅವ್ರು ಹಿಂಗೆ ಮಾತಾಡಿದ್ರೆ ಹಿಂಗೆ ಮಾತಾಡ್ಬೋದು ಸರ್. ಆಮೇಲೆ ನಮಗೆ ವಿನೋದ್ ರಾಜ್ ಸರ್ ಅವರು ನೆನಪಾದರು. ವಿನೋದ್ ರಾಜ್ ಸರ್ ನಮ್ಮ ಲೀಲಾವತಿ ಅಮ್ಮನವ್ರ ಮಗ ಅವ್ರದ್ದು ಅಂತ ಹೇಳಿದ್ರೆ ಅವ್ರದ್ದು ನಾನು ಸಿನಿಮಾ ಡೈಲಾಗೆ ನಾನು ಜಾಸ್ತಿ ಮಾಡ್ತಾ ಇದ್ದದ್ದು ಅವ್ರದ್ದು ನಾರ್ಮಲ್ಗಿಂತ. ಆ ಸಿನಿಮಾ ಡೈಲಾಗ್ ಯಾವುದು ಅಂತ ಹೇಳಿದ್ರೆ ಇದು, ನಿನ್ನೆ ನೀವು ನನ್ನನ್ನು ಅರೆಸ್ಟ್ ಮಾಡುವಾಗ ಮನಸ್ಸಿಗೇನೋ ಅತೃಪ್ತಿ, ಯಾವುದೋ ಕೆಲಸನ ಅರ್ಧಕ್ಕೆ ಬಿಟ್ಟಿದ್ದೀನಲ್ಲ ಅಂತ. ಅಮ್ಮ ನೀನು ಹೇಳ್ತಾ ಇದ್ದಲ್ಲ ನನ್ನ ಮಗ ಸಾಧನೆ ಮಾಡಿಲ್ಲ ಮಾಡಿಲ್ಲ ಅಂತ, ಇವತ್ತು ಕನ್ನಡದ ಕಂದಾಗಿ ಬಂದಿದ್ದೇನಮ್ಮ, ಕನ್ನಡದ ಕಂದಾಗಿ ಬಂದಿದ್ದೇನೆ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ಅವ್ರದ್ದೊಂದು ಡೈಲಾಗ್ ಹೇಳ್ಬಿಡ್ತಿದ್ದೆ. ಅದಕ್ಕೆ ಜನ ಇದು ಏನಿದು ಬೇರೆ ಬೇರೆ ಧ್ವನಿಗಳೆಲ್ಲ ಮಾಡ್ತಾ ಇದ್ದಾರೆ ಅಂಥೇಳಿ ಚಪ್ಪಾಳೆ ಹೊಡೆಯವರು. ಅದಾದಮೇಲೆ ನಮ್ಮ ಚರಣ್ ರಾಜ್ ಸರ್ ಅವ್ರದ್ದು ಕೂಡ ಅದು ಕಲಿತೆ. ಅದು ಒಂಥರ ಡಿಫ್ರೆಂಟ್ ಸ್ಪೀಡ್ ಧ್ವನಿ ಸರ್ ಅದು. ನೋಡಿ ಇವತ್ತು ವಿಜಯ್ ಮೈಲಾರ್ ಅವರು ಯೂಟ್ಯೂಬ್ ಚಾನಲು ಇದೇ ದಾವಣಗೆರೆಯವರು ನಮ್ಮನ್ನು ಇಂಟರ್ವ್ಯೂ ಮಾಡೋಕ್ಕೆ ಬಂದಿದ್ದಾರೆ, ತುಂಬ ಖುಷಿ ಆಗುತ್ತೆ. ಆದರೆ ಅವರೆಲ್ಲರೂ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಅವ್ರ ಚಾನಲ್ಗೆ ಬೆಳೆಸಿ ಅಂತ ನಾನು ಆನಂದದಿಂದ ಹೇಳ್ತೇನೆ ಅಂತ ಸ್ವಲ್ಪ ಅವರು ಸ್ಪೀಡಾಗಿ ಮಾತಾಡ್ತಾರೆ. ಅದಾದಮೇಲೆ ನನಗೆ ನೆನಪಾಗಿದ್ದು ನಮ್ಮ ಎಲ್ಲರೂ ಮಾಡ್ತಾರೆ ಕಾಮಿಡಿದು, ಬಟ್ ನಮ್ಮ ಚಿಕ್ಕಣ್ಣ ಸರ್ ಯಾರ್ದು ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ಬಿಡ್ದೆ, ಚಿಕ್ಕಣ್ಣ ಸರ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರದ್ದಂಗೆ ಸ್ವಲ್ಪ ಮಂಡ್ಯ ಶೈಲಿಯಲ್ಲಿ ಈ ಥರ ಒಂದು ಕುಡುಕನ ಪಾತ್ರ ಮಾಡ್ತಿದ್ರಲ್ಲ ಕಿರಾತಕ ಸಿನಿಮಾದೊಳದು, ಅದನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟೆ. ಅದಂತಂದರೆ, ಲೋ ಮಗ ಇಲ್ಲೋಳ ಒಯ್ಯೇ ಯಾಕೆ ಬಾರ್ಗಟ್ಟು ಹೋಗ್ಬಿಡದೆ ಅಂತಮ್ಮ, ಥೂ ದರದ್ರು ಬೋದೇವಿ, ಹೋಗು ಹೋಗು ನಿಮ್ಮವ್ವ ಸರಿಯಾಗಿ ಬೈತಾಳೆ, ಲೋ ಪಂಚಾಯ್ತಿ ಅಯ್ಯೋ ಭಯ್ಯ ನೋಡ್ಲಾ ಪಂಚೆ ಹಾಕವ್ನೇ ಒಳಗೆ ಚಡ್ಡಿನ ಹಾಕೊಂಡಿಲ್ಲ ಭೂದೇವಿ, ಸರಿಯಾಗಿ ಸಿಸ್ಕೊಳ್ಳ ನೀ ಬ್ಯಾಡ್ರ ನೋಡಿದ್ರೆ ಬೈತಾಳೆ, ಥೂ ದಾರದ್ರು ಭೂದೇವಿ ಅಂತ ನಾನು ಸುಮ್ಮನೆ ಟಾಂಗ್ ಕೊಡ್ತಿದ್ದೆ. ಅದಾದಮೇಲೆ ಇನ್ನೊಂದು ವಾಯ್ಸ್ಗಳು ಅಂದರೆ ರೇರ್ ವಾಯ್ಸ್ ಎಲ್ಲ ಕಿರ್ಚ್ ಕಿರ್ಚ್ ಎಲ್ಲ ಮಾತಾಡೋದು ಸರ್, ಎಷ್ಟು ಧ್ವನಿ ಇರ್ಬೋದು ಅವೆಲ್ಲ ಒಂಥರ ಡಿಫ್ರೆಂಟ್. ಚೀನಾ ಸುನಾಮಿ, ಸುಂಟ್ರಿಗಾಳಿ, ಬಿರುಗಾಳೆಲ್ಲ ಯಾವಾಗಲೂ ಒಂದು ಸಲ ಬರುತ್ತೆ. ಅದು ಬರುತ್ತೆ ಅಂದಮೇಲೆ ಒಂದು ಭಯ ಇರುತ್ತೆ, ಬಂದೋದ್ಮೇಲೆ ಅದ್ರ ಹವಾ ಇರುತ್ತೆ. ಯಾರೋ 10 ಜನ ನೋಡಿದ್ರೆ ಡಾನ್ ಆದವನಲ್ಲ ಕಣೋ ನಾನು, ನಾನು ಹೊಡೆದಿರೋ 10 ಜನನು ಡಾನೆ ಅಂತಂದು ಹೇಳ್ಬಿಡ್ತೀನಿ. ಅದಾದಮೇಲೆ ಕೆಲವರೆಲ್ಲ ಸಾರ್ ಎಷ್ಟು ಹಾಡು ಹೇಳಿ ಅಂತ ಹೇಳಿದ್ರೆ, ಎಲ್ಲೆ ಸೌಂಡು ಬಾಕ್ಸ್ ಕಂಡ್ರು ಕೇಳುತ್ತೈತೆ ಒಂದು ಪ್ಯಾತ್ ಸಾಂಗ್ ಅಂತಮ್ಮ,
ಜನ ಎಲ್ಲ ಅಯ್ಯೋ ಅಂದ್ಬಿಡ್ತವ್ರೆ. ಅದು ಒಂಥರ ಖುಷಿನೇ. D Boss ಧ್ವನಿ ಮಾಡೋದು ಕಷ್ಟ, ಒಂದು ಪ್ರಯತ್ನ ಮಾಡ್ಬೋದು ಸರ್ ಅಷ್ಟೇ. ನಾವು ಆರ್ಕೆಸ್ಟ್ರಾಗಳೆಲ್ಲ ಮೈಕ್ ಇರುತ್ತಲ್ಲ, ಮಾಡಿಬಿಡ್ತೀವಿ. ಆದರೆ ಅವ್ರದ್ದೊಂದು ಓಲ್ಡ್ ವಾಯ್ಸ್ ಇದೆ ಸರ್, ಅದನ್ನ ಕೇಳೋಕೆ ಒಂಥರ ಮಜಾ. ಈ ನನ್ನ ಪ್ರೀತಿ ರಾಮು ಚಿತ್ರದಲ್ಲಿ ಕಣ್ಣೆಲ್ಲ ಹೆಂಗೆ ಮಾಡ್ಕೊಂತಾರೆ,
ಅಲ್ಲಿ ಬಿಡವ ಅಪ್ಪಯ್ಯ ಮಾತಾಡ್ತಿರೋದು ನನಗೆ ತಾನೇ, ಅದು ಏನಾದರೆ
ಅಂತಂದು ಈಗೆಲ್ಲ ಮಾತಾಡ್ತಾರೆ. ಅದಾದಮೇಲೆ ಆಮೇಲೆ ಇದು ಈ ಅನಾಥರ ಚಿತ್ರದಲ್ಲಿ ಒಂದು ಡೈಲಾಗ್ ಇದೆ,
ಲೋ ರುದ್ರ, ನನ್ನ ಮಗನೇ ಕುಡಿಬೇಡ ಅಂತ ಹೇಳಿದ್ರೆ ಕಣ್ಪುಟ್ಟ ಕುಡಿದಿಯಲ್ಲ ಕಣ, ಮಾತಾಡೋ ಮಾತಾಡೋ ನನ್ನ ಮಗನಲ್ಲಿ ಮಾತಾಡಲ್ಲೇನ
ಅಯ್ಯ ಅಂತಂದು ಈ ಥರ ಎಲ್ಲ ಮಾತಾಡ್ತಾರೆ. ಅದಾದಮೇಲೆ ಈಗಿಂದು ಅಂತ ಹೇಳ್ಬಿಟ್ರೆ ಅವ್ರು ನಾರ್ಮಲ್ ವಯಸ್ಸು, ತಂದೆ ತಾಯಿ ಸಮಾನ ಅಂತಾರೆ ಎಲ್ಲ ಅಣ್ಣ ತಮ್ಮಂದ್ರಿಗೂ ಅಕ್ಕ ತಂಗಿ ಅಂದ್ರಿಗೂ ನಿಮ್ಮ ಪ್ರೀತಿಯ D Boss ಮಾಡುವಂಥ ನಮಸ್ಕಾರ. ಸೊ ಆ್ಯಕ್ಚುಲಿ ಒಂದು ಹೇಳ್ತೀನಿ ಚೆನ್ನ, ಸೊ ಇವತ್ತು ನಮ್ಮ ವಿಜಯ್ ಮಲ್ಯಾರಿ ಅವರು ಸೊ ನನ್ನ ನೋಡ್ಕೊಂಡು ಬಂದಿದ್ದಾರಮ್ಮ, ತುಂಬ ಖುಷಿ ಆಗುತ್ತೆ. ಸೊ ಒಂದು ಹೇಳೋಕೆ ಇಷ್ಟಪಡ್ತೀನಿ, ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಒಂದೇ ಒಂದು ಡೈಲಾಗು, ಐರಾವತ ಹೆಣ್ಮಕ್ಳಿಟ್ಟು ಅರ್ಶಿನ ಕುಂಕುಮನ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರವ್ರು. ನಾವು ಬಾವುಟ ಮುಟ್ಟಿದ್ರೇ ಬಿಡಲ್ಲ, ಹೆಣ್ಮಕ್ಳನ್ನ ಮುಟ್ಟಿದ್ರೆ ಬಿಡ್ತೀವ, ಅಡ್ಡಡ್ಡ ಕತ್ತಿರ್ಸಾಕ್ತೇವೆ, ಬರಲ್ಲ ಮಗ ಅಂತಂದು ಅವ್ರದ್ದೊಂದು ಸ್ವಲ್ಪ ಹಂಗೆ ನಗು ಥರ ಮಾಡಿ ಇದನ್ನು ಮಾಡ್ಬಿಡ್ತೀವಿ ಸರ್ ನಾವು. ಪ್ರೇಮ್ ಸರ್ ನಿರ್ದೇಶನದ KD ಚಿತ್ರದ ಒಂದು ಹಾಡು ಇದೆ, ಅದರಲ್ಲಿ ಒಂದಿಷ್ಟು ಸಾಲುಗಳು ನನಗೆ ತುಂಬ ಇಷ್ಟ ಆದವು. ಅದನ್ನೇ ಪ್ರಭಾಕರ್ ಸರ್ ಥರ ಮಾತಾಡಿದ್ರೆ ಹೇಗಿರುತ್ತೆ ಅಂತೇಳಿ ನಾನೊಂದು ವೈರಲ್ ಮಾಡಿಬಿಟ್ಟೆ. ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತು. ಅದಕ್ಕೆ ವಿನೋದ್ ಪ್ರಭಾಕರ್ ಸರೇ ಕಮೆಂಟ್, ಅಪ್ಪಾಜಿ ತುಂಬ ಚೆನ್ನಾಗಿ ಮಾಡಿದೆ ಅಂತ ಹೇಳಿ ಅವರೇ ಕಮೆಂಟ್ ಮಾಡಿದರು. ಅದೊಂದು ಖುಷಿ. ಅದು ಯಾವುದಂತಂದರೆ ಇದು ಕಾಲೆಳೆಯೋಕೆ ಬಂದವರೆಲ್ಲ ಕಾಲು ಕೆಳಗೆ ಉಳಿದೋದ್ರಲ್ಲ, ದೌಲತ್ತಲ್ಲಿ ಮೆರೆದವರೆಲ್ಲ ಇಷ್ಟರಲ್ಲೇ ಉಳಿದೋದ್ರಲ್ಲ ಅನ್ನೊಂದು ಲೈನು. ಅದನ್ನು ಪ್ರಭಾಕರ್ ಸರ್, ಅಬ್ಬೆಬ್ಬೆ ದೌಲತ್ತಲ್ಲಿ ಮೆರೆದವರೆಲ್ಲ ಇಷ್ಟರಲ್ಲಿ ಉಳಿದಿಲ್ಲ, ಕಾಲೆಳೆಯೋಕೆ ಬಂದವರೆಲ್ಲ ಕಾಲು ಕೆಳಗೆ ಉಳಿದೋದ್ರಲ್ಲ, I am right. ಆದರೆ ನೀನಂತವನಲ್ಲ ಮ್ಯಾನ್, ನೀನಂತವನಾಗೋದಕ್ಕೆ ಚಾನ್ಸೇ ಇಲ್ಲ, ಓಕೆ ಅಂತ ಇಷ್ಟು ಹೇಳ್ಬಿಟ್ಟೆ ಸರ್. ಅದಾದಮೇಲೆ ಅವ್ರದೇ ಧ್ವನಿಯಲ್ಲಿ, ಪ್ರಭಾಕರ್ ಸರ್ ಧ್ವನಿಯಲ್ಲಿ ಅಳುವಂಥದ್ದೊಂದು ಸ್ವಲ್ಪ ತೋರಿಸ್ಬಿಟ್ಟೆ ಅದೇ ಆ ಡೈಲಾಗ್ನ, ಇದನ್ನು ಹತ್ತಿದ್ರೆ ಹೆಂಗಿರ್ತಿತ್ತು ಅಂತ ಹೇಳ್ಬಿಟ್ಟು. ಅವರು ಅಳೋದಂತಂದರೆ, ಶಿವ ದೌಲತ್ತಲ್ಲಿ ಮೆರೆದವರೆಲ್ಲ ಇಷ್ಟರಲ್ಲಿ ಉಳಿದಿಲ್ಲ, ಕಾಲು ಎಳೆಯೋಕೆ ಬಂದವರೆಲ್ಲ ಕಾಲು ಕೆಳಗೆ ಉಳಿದೋದ್ರಲ್ಲ ಮ್ಯಾನ್, ಕಾಲು ಕೆಳಗೆ ಉಳಿದೋದ್ರಲ್ಲ, ಆದರೆ ನೀನಂತವನಲ್ಲ ಮ್ಯಾನ್, ನೀನಂತವನಲ್ಲ ಅಂತಂದು ಇಷ್ಟು ಹೇಳ್ಬಿಟ್ಟೆ. ಅದು ಒಂಥರ ವೈರಲ್ ಆಗ್ಬಿಡ್ತು.
ಅದಾದಮೇಲೆ ನಮಗೆ ಈ ಶಿವಣ್ಣನ್ ಸರ್ ಅವರು ವಿದೇಶಕ್ಕೆ ಹೋಗಿದ್ರು ಮೊನ್ನೆ ಆರೋಗ್ಯ ಚಿಕಿತ್ಸೆಗಾಗಿ. ಸೊ ಅವ್ರದ್ದು ಒಂದು ಧ್ವನಿ ಮಾಡಿದ್ದು, ಅದು ಸಿಕ್ಕಾಪಟ್ಟೆ ವೈರಲಾಗ್ಬಿಡ್ತು. ಕಪ್ಕೋಸು ಅಪ್ಪಾಜಿ ಹೇಳ್ತಾರೆ ಕದ, ಯಾವುದೇ ಕೆಲಸ ಮಾಡಿದ್ರು ನಿಷ್ಠೆಯಿಂದ ಮಾಡಬೇಕು, ಪ್ರಾಮಾಣಿಕತೆಯಿಂದ ಮಾಡಬೇಕು. ಇದನ್ನು ನನ್ನ ಒಬ್ಬನಿಗೆಲ್ಲ ಅಪ್ಪವ್ರಿಗೂ ಹೇಳಿದ್ರು, ರಘುಗೆ ಹೇಳಿದ್ರು, ನನಗೂ ಹೇಳಿದ್ರು. ಆದರೆ ಯಾರೇ ಆಗಿರಲಿ, ರೈತನೇ ಆಗಿರಲಿ, ಒಬ್ಬ ವ್ಯವಸಾಯ ಮಾಡೋನಾಗಿರಲಿ, ಯಾರೇ ಆಗಿರಲಿ, ನಿಷ್ಠೆಯಿಂದ ಮಾಡಿದರೆ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಅಪ್ಪಾಜಿ ಹೇಳ್ತಿದ್ರು. ಅದನ್ನು ನೀವೆಲ್ಲ ಫಾಲೋ ಮಾಡಬೇಕು, ಹುಷಾರ್
ಅಂತ ಶಿವಣ್ಣನ ಥರನೂ ಅದು ಸ್ವಲ್ಪ ಮಾತಾಡ್ತಿರ್ತೀವಿ. ಅದಾದಮೇಲೆ ನಮಗೆ ಇನ್ನೊಬ್ಬರು ನಮ್ಗೆ ನಿಮ್ಗೆ ಗೊತ್ತಿರ್ಬೋದು, ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರ್ಯ ಚಿತ್ರದಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ Yash ಬಾಸ್ ಅವರ ತಂದೆ ಪಾತ್ರ ಮಾಡಿರ್ತಾರೆ, ಅಚ್ಯುತ್ ಕುಮಾರ್ ಅವರು. ಯಾವುದೇ ಸಿನಿಮಾದ ಡೈಲಾಗ್ ಅವ್ರು ಅದೇ ಹೇಳ್ತಾ ಹೋಗ್ತೀನಿ ನಾನು ಕೆಲವೊಂದು ಕಡೆ ಎಲ್ಲ ಅದೇ ಸಿನಿಮಾ ಡೈಲಾಗ್. ಅದು ಹೆಂಗೆ ಅಂದರೆ, ಗೊತ್ತು ಸರ್, ನನ್ನ ಮಗ ಕುಡಿತಾನೆ, ಸಿಗರೇಟ್ ಸೇದ್ತಾನೆ, ಓದಲ್ಲ, ಕೋಪ ಜಾಸ್ತಿ. ಆದರೆ ನಾನು ಇದುವರೆಗೆ ಆದರೂ ತಲೆ ತೆಗೆಸುವಂಥ ಕೆಲಸ ಯಾವತ್ತೂ ಮಾಡಿಲ್ಲ, ಮಾಡೋದಿಲ್ಲ. ಯಾರೇ ತಪ್ಪು ಮಾಡಿದರೂ ನಾನು ಇವನಿಗೆ ಶಿಕ್ಷೆ ಕೊಟ್ಟಿದ್ದೀನಿ. ಓದೋ ಮಕ್ಕಳು ಒಳ್ಳೆಯವರು, ಓದಿರೋ ಮಕ್ಕಳು ಕೆಟ್ಟವರು ಅಂತ ನಾವು ಅಂದ್ಕೊಳ್ಳೋದು ದೊಡ್ಡ ತಪ್ಪು ಸಾರ್. ಹಾಗಂತ ನಾನು ಮೋಸ ಹೋಗಿದ್ದೀನಿ, ನೀವು ಮೋಸ ಹೋಗಬೇಡಿ. ಇದನ್ನು ಕೂಡ ನಾನು ಮಾಡ್ತಾ ಹೋಗ್ತೀನಿ. ಅದಾದಮೇಲೆ ನಮಗೆ ಸಾಯಿ ಕುಮಾರ್ ಸರ್ದು ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತು. ಅದು ಮಾಮೂಲಿ. ನನಗೆ ಲಕ್ಷ ಲಕ್ಷ ಕೊಡೋದಕ್ಕೆ ನೀನೇನು ದಾನಶೂರ ವೀರ ಕರ್ಣನ? ಚಿಕ್ಕ ವಯಸ್ಸಿಂದ ಸಾಕಿ ಸಲಹಿದ ನನ್ನ ತಂದೆನ ಹೆಣ್ಣು ಕೊಟ್ಟ ಮಾವನ? ನ್ಯಾಯ ನೀತಿ ಧರ್ಮ ಅಂತ ನಾ ಹೋರಾಡ್ತಾ ಇದ್ರೆ ಇಲ್ಲಿ ಅಮಾಯಕರ ಮೇಲೆ ದೌರ್ಜನ್ಯ ಮಾಡ್ತಾ ರಕ್ತಪಾತ ನೋಡ್ತಾ ನೀ ಮಜಾ ಮಾಡ್ತಾ ಇದೀಯ, ಮಜಾ ಕಾಂಡು ಅಂದ್ಬಿಡ್ತೀನಿ. ಜನಗಳು ಯಾರಿಗೆ ಕಾಂಡು ಅಂತ ನಾನು ರಿಕ್ವೆಸ್ಟ್ ಮಾಡಿ, ಗುರು ನಿನಗಲ್ಲ ಗುರು ಡೈಲಾಗ್ ಅಂತ ಹೇಳಿ ಈ ಥರ ಎಲ್ಲ ಮಾಡ್ತಾ ಹೋಗ್ತೀವಿ. ಹಬಾ ಬಾ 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 ಬಾ, ಏನ್ರಲ್ಲೇ ನಿಮ್ಮದು ಅಪ್ಪ ಮಕ್ಕಳದು? ನಾನು ಅವಾಗಿಂದ ಕಾಯಕತ್ತೀನಿ, ನಿಮ್ಮಪ್ಪ ಒಂಥರ ಹಾರಾಡ್ತಾನ, ನೀನಾ ಒಂಥರ ಹಾರಾಡ್ತಿ, ಏನು ನನ್ನ ಮುಂದೆ ಆಟ ಹಚ್ಚಿರೇನ್ಲೇ? ಲೇ, ಎಷ್ಟರ ಇರಬೇಕಲ್ಲ ಮೈಯಾಗಿನ ಸೊಕ್ಕ, ಎಳೆಸ್ರಲೇ ಅವನ ಮೈಯಾಗಿನ ಸೊಕ್ಕ. ನನ್ನ ಮನೆಗೆ ಬಂದು ನನಗೆ ಆಟ ಆಡೋ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತಂದೇಳಿ ಅವ್ರದ್ದು ಒಂದು ಡೈಲಾಗ್ ಇದೆ, ಅದನ್ನು ನಾವು ಜಮಾಯಿಸ್ಬಿಡ್ತೀವಿ. ಅದಾದಮೇಲೆ ಮುಖ್ಯವಾಗಿ ಸರ್ ನಾವು ಈ ನಮ್ಮ ಅಣ್ಣವ್ರದ್ದು ಕನ್ನಡದ ಕಂಠೀರವ ವರ್ಣಟ ಪದ್ಮಭೂಷಣ ಗಾನಗಂಧರ್ವ ರಸಿಕರ ರಾಜರದು ನಾರ್ಮಲ್ ಮಾತಾಡೋದು ಇದೆಯಲ್ಲ, ಅದನ್ನು ಬಿಟ್ಟು ಒಂದು ಈಗ ಜನಗಳಿಗೆ ರೀಲ್ಸಲ್ಲಿ ಬಹಳ ನೋಡ್ತಾ ಇರ್ತಾರೆ, ಹೌದಾ? ಆ ರೀಲ್ಸಲ್ಲಿ ನೋಡೋ ಒಂಥರಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದೊಂದು ಸಂದೇಶ ಕೊಡೋದಕ್ಕಿಂತ ಅವತ್ತೇ ಡೈಲಾಗ್ ಹೇಳಿದ್ರು ಅವರು ಅದನ್ನು, ಅದು ಈಗ ವರ್ಕ್ ಆಗ್ತಾ ಇದೆ, ಹೌದಾ? ಈ ನಾರ್ಮಲ್ ಬಿಡಿ, ನೋಡಿ ನೋಡಿ ಇವತ್ತು ನಮ್ಮ ವಿಜಯ್ ಮೈಲಾರಿ ಅವರು ನಮ್ಮ ಒಂದು ಇಂಟರ್ವ್ಯೂ ತಗೊಳ್ಳೋದಕ್ಕಿಂತ ಬಂದಿದ್ದಾರೆ. ಕಲಾವಿದರನ್ನ ಇಂಟರ್ವ್ಯೂ ತಗೊಳ್ಳೋದು ಬಹಳ ಕಷ್ಟ ರೀ,
ಇಲ್ಲ ನೋಡಪ್ಪ, ಇದೆಲ್ಲ ಇದೆ ಅಲ್ಲ, ಇದು ನೇಚರು, ಇದ್ರ ಜೊತೆಗೆ ಬಂದಿದ್ದಾರೆ ನಮ್ಮನ್ನು ಹುಡ್ಕೊಂಡು ಅಲ್ವಾ. ಇದು ಇರಬೇಕು. ಅದೇ ಯಾವುದೋ ಹಾಡಿದೆ, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ ಅಂತ ಹೇಳಿ, ಅದು ನಿಮ್ಮಲ್ಲಿದೆ ಕಣ್ರಿ ಅಲ್ವಾ. ಇದು ಅವ್ರದ್ದು ಒಂದು ನಾರ್ಮಲ್ ಆಗ್ತದೆ. ಇವಾಗಿನ ಜನಗಳಿಗೆ ಬೇಕಾಗಿದೆ ಮೀನಾಕ್ಷಿ, ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ. ನೀನಿರ್ಬೇಕಾಗಿತ್ತು, ನೀನು ದೃಶ್ಯವನ್ನು ಕಣ್ ತುಂಬ ನೋಡಬೇಕಾಗಿತ್ತು, ನಿನ್ನ ಜನ್ಮ ಪಾವನವಾಗಿ ಹೋಗ್ತಾ ಇತ್ತು. ಯಾವ ಮನೆಯಲ್ಲಿ ಸದಾ ಜಪ ತಪ ಹೋಮ ಅಂತ ನೀನು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ಯೋ ಅಂಥ ಮನೆಯಲ್ಲಿ ಇವತ್ತು ಕುಡುಕರು ವೈಭವ, ಕುಡುಕರು ಕುಣಿತ, ನೀನಿರ್ಬೇಕಾಗಿತ್ತು ಮೀನಾಕ್ಷಿ ಅಂತಂದೇಳಿ ರಾಜ್ಕುಮಾರ್ ಸರ್ ಅವತ್ತು ಹೇಳಿದ್ರು ಡೈಲಾಗ್ನ. ಅದು ಈಗ ವರ್ಕ್ ಆಗ್ತಾ ಇದೆ ಸರ್, ಅಷ್ಟೊಂದು ಇದಾಗ್ಬಿಟ್ಟಿದೆ. ಇದಾದ್ಮೇಲೆ ನಮಗೆ ಒಂದು ಏನಾದರೂ ಒಂದು ಸಂದೇಶ ತಗೊಂಡು ಬಿಡ್ತಾ ಇರ್ತೀನಿ ಕಾಮಿಡಿದು. ಅದು ಅಂತಂದರೆ ಯಾವುದೋ ಒಂದು ಟಾಪಿಕ್ ತಗೊಳ್ತೀನಿ ಅಲ್ಲಿ ಆರ್ಕೆಸ್ಟ್ರಾಗಳಲ್ಲಿ. ಇಲ್ಲಿ ನಾರ್ಮಲ್ ಈಗ ನಮಗೆಲ್ಲ ಗೊತ್ತಿರ್ಬೋದು, ಹಿರಿಯ ಕಲಾವಿದರಾಗಿರ್ತಕ್ಕಂಥ ನಮ್ಮ ಬಾಲಣ್ಣ, ಬಾಲಕೃಷ್ಣ ತಾತ ಅವ್ರು ಏನಾದರೂ ಬಂದು ಮಾತಾಡಿದ್ರೆ ಹೆಂಗೆ ಮಾತಾಡ್ತಿದ್ರು, ಆ ಲೋ ಲೋ ಮಂಕ ಅಪ್ಪ, ಯಾವುದಪ್ಪ ಇದು, ಆ ನುಡಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವುದಾದ್ರೂ ಒಂದು ಸಾಧನೆ ಮಾಡಬೇಕಪ್ಪ, ಮಾಡಬೇಕು ನಮ್ಮ ಅಪ್ಪು ಥರ ಅಲ್ವಾ. ಅದು ಸರಿ. ಇವಾಗೆಲ್ಲ ಏನು ಸಾಧನೆ ಮಾಡ್ತವೆ, ಆ ಮೊಬೈಲಲ್ಲೇ ಸಮಯ ಕಳೀತಾ ಇದ್ದಾವೆ ಅಲ್ವಾ ಅಂತಂದು ಹೇಳ್ಬಿಟ್ಟು ಅವರು ಒಂದು ಸಂದೇಶ ಕೊಡ್ತಾರೆ. ಅದಾದಮೇಲೆ ನಮಗೆ NS Rao sir ಅವರು,
ಅಯ್ಯಬ್ಬ ಕಿಲ ಕಿಲ, ಯಾವುದು ಗುರು ಇದು? ನಾನು ಬರ್ತಾನೆ ಇದ್ದೇನೆ, ನನ್ನ ಶ್ರೀಮತಿ ಇದ್ರಿಗೆ ಇವಳು ಕರಿಮಣಿ ಕೊಟ್ಟು ಕರಿಮಣಿ ಕೊಟ್ಟು ಅಂತ ಹೇಳ್ದಳಲ್ಲ ಗುರು. ನನ್ನ ಶ್ರೀಮತಿ ಏನಾದರೂ ಈ ವಿಷಯ ಕೇಳಿಸ್ಕೊಂಡ್ರೆ ಪರ್ಕೆ ತಗೊಂಡು ಹೊಡಿದಾಳೆ ಗುರು, ನಾನು ಅದಕ್ಕೆ ಕಟ್ಟಲ್ಲಪ್ಪ. ಅಯ್ಯಬ್ಬ ಕೀಲ ಕೀಲ, ಎಸ್ thank you ಗುರು
ಅಂತಂದೇಳಿ ಅವ್ರದ್ದು ಒಂದು ಜಲಾಗ್ ಬರ್ತದೆ. ಮುಖ್ಯಮಂತ್ರಿ ಚಂದ್ರ ಸರ್ ಅದು, ನಾನು ಯಾರು, ಕಾಯಂ CM ಮುಖ್ಯಮಂತ್ರಿ ಚಂದ್ರು. ಬೇರೆ ಇರ್ತಾರೆ 5 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಚೇಂಜ್ ಆಗವನಲ್ಲ, ಕಾಯಂ CM. ಇವ್ದು ಯಾವುದೋ ಹೊಸ್ದಾಗೊಂದು ಹಾಡುಗಳು ಡೈಲಾಗ್ಗಳು ಬಂದವೆ, ಅದಕ್ಕೆ ನಾನು ಹೇಳ್ತಾ ಇರೋದು ಈ ಹಾಡುಗಳನ್ನೆಲ್ಲ ಜಾಸ್ತಿ ನೋಡ್ತಾ ಹೋಗಿ ಅದನ್ನ ರೀಲ್ಸ್ ಥರ ಮಾಡಕ್ಕೆ ಹೋಗ್ಬೇಡಿ ಅಲ್ವಾ. ಅವ್ರದ್ದೊಂಥರ ಹಿಂಗೆ ಹೇಳ್ಬಿಡ್ತೀವಿ. ಅದಾದಮೇಲೆ ನಮಗೆ ನಮ್ಮ ವಿಲನ್ ಸರ್, ಅತಿ ಹೆಚ್ಚು ವಿಲನ್ ಪಾತ್ರಗಳನ್ನು ಮಾಡಿರ್ತಕ್ಕವರು ನಮ್ಮ ಅವಿನಾಶ್ ಸರ್ ಅವರು. ಬಹಳ ಸಿನಿಮಾಗಳಲ್ಲಿ ವಿಲನ್ ಪಾತ್ರ ಮಾಡಿರ್ತಾರೆ. ಅದ್ರ ಜೊತೆಗೆ ಈ ಆಪ್ತ ಮಿತ್ರ ಚಿತ್ರದಲ್ಲಿ ನಮ್ಮ ಆಚಾರ್ಯರ ಪಾತ್ರ ಮಾಡಿರ್ತಾರೆ ಅವರು, ಅವಿನಾಶ್ ಸರ್ ಅವರು. ಅವ್ರ ಧ್ವನಿ ಮಾಡೋದಾದರೆ ಹೆಂಗೆ ಇರ್ಬೋದು ಅಂತಂದು, ಏಯ್, ಯಾರನ್ನ ಮನೆ ಬಿಟ್ಟು ಕಳಿಸ್ತಾ ಇದ್ದೀರಾ? ಇವರನ್ನ. ಇವರು ಮನೆ ಬಿಟ್ಟು ಹೊರಗೋದ್ರೆ ತೊಂದರೆ ಅನುಭವಿಸೋದು ನೀವೇನೆ. ಹೌದು, ಇಲ್ಲಿ ನನ್ನ ಪೂಜೆ ಜೊತೆಗೆ ಇವರ ಮನೋಜ್ಞಾನ ಇದ್ರೇ ಇಲ್ಲಿನ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಸಾಧ್ಯ. ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೇರಿಕದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಇಂಥವ್ರನ್ನ ಮನೆ ಬಿಟ್ಟು ಕಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿನ್ನ ಹೆಂಡತಿ ಬಗ್ಗೆ ಒಂದು ಕೆಟ್ಟದಾಗಿ ಮಾತನಾಡಿದ್ರು ಅಂತ ಇವ್ರನ್ನ ಮನೆ ಬಿಟ್ಟು ಕಳಿಸ್ತಾ ಇದ್ದೀರಾ. ಆದರೆ ನಿಮ್ಮ ಹೆಂಡತಿಗೋಸ್ಕರ ತಮ್ಮ ಜೀವನೇ ಪಣವಾಗಿಟ್ಟಿದ್ರಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಹೌದು, ಗಂಗಾ ಜೀವಂತವಾಗಿ ಉಳಿಬೇಕು ಅಂದರೆ ವಿಜಯ್ ತನ್ನ ಪ್ರಾಣ ಅರ್ಪಿಸಲೇಬೇಕು, ಅದೇ ವಿಧಿ ಅಂತೇಳಿ ಅವ್ರದ್ದೊಂದು ಡೈಲಾಗೆಲ್ಲ ಹೇಳ್ತಿರ್ತೀವಿ. ಅದಾದಮೇಲೆ ಕೆಲವರೆಲ್ಲ ಬಹಳ ಕೇಳ್ತಿರ್ತಾರೆ, ಶಂಕರ್ನಾಗ್ ಸರ್ ಮಾಡಿ ಸರ್ ಅಂತ ಹೇಳಿ. ನಾನು ಅನಂತ್ನಾಗ್ ಸರ್ ಮಾಡಿದ್ದೀನಲ್ಲ ಸರ್. ಇಲ್ಲ, ಅವ್ರದ್ದು ಮಾಡಿ, ಅವ್ರ ಅಭಿಮಾನಿಗಳೆಲ್ಲ ಇದ್ದಾರೆ, ಕೇಳಿ ಮಾಡೋಣ ಅಂತ ಹೇಳ್ತಾರೆ. ಶಂಕರ್ನಾಗ್ ಸರ್ದು
ಅರೆ ಯಾಕಿಷ್ಟು ಸಂತೋಷ, ಯಾಕಿಷ್ಟು ಚಪ್ಪಾಳೆ? ನಿಮ್ಮ ಶಂಕರ್ನಾಗ್ ಮಾಡಿದ್ದೇನಲ್ವಾ ಸ್ನೇಹಿತರೆ, ಖಂಡಿತವಾಗ್ಲೂ ಇವತ್ತು ಕರ್ನಾಟಕದಲ್ಲಿ ಇಡೀ ಆಟೋಗಳಲ್ಲಿ ನನ್ನ ಒಂದು ಭಾವಚಿತ್ರವನ್ನು ಹಾಕೊಂಡು ಪ್ರೀತಿಸ್ತಾ ಇದ್ದೀರಾ. ಇದಕ್ಕಿಂತ ದೊಡ್ಡ ಸಂತೋಷ ಮತ್ತೊಂದು ಬೇಕಿಲ್ಲ. ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಸದಾಕಾಲ ಇರಲಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಅವ್ರದ್ದು ಒಂಥರ ಶಂಕರ್ನಾಗ್ ಸರ್ದು ಮಾತನಾಡುವಂಥ ಶೈಲಿ ಆಗುತ್ತೆ ಸರ್. ಸರ್, ಅಪ್ಪು ಸಾರು ಧ್ವನಿ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶನೇ ಅವ್ರನ್ನ ದೇವರು ಅಂತ ಪೂಜೆ ಮಾಡ್ತಾ ಇದೆ. ಅವ್ರು ಧ್ವನಿ ಮಾಡಿದ್ರೆ ಪರ್ಫೆಕ್ಟ್ ಮಾಡ್ಬೇಕು ಸರ್. ಹಾಗಾಗಿ ನಾನು ಎಲ್ಲೂ ಮಾಡೋಕ್ಕೆ ಹೋಗಲ್ಲ. ಅದಕ್ಕೂ ಮೀರಿ ಕೆಲವೊಂದು ಅಭಿಮಾನಿಗಳು ಕೇಳ್ತಾ ಇರ್ತಾರೆ, ನಾವು ಆರ್ಕೆಸ್ಟ್ರಾಗಳಲ್ಲಿ ಹೋದಾಗ ಸರ್ ಮಾಡಿ ಪರವಾಗಿಲ್ಲ ಅಂತ ಹೇಳಿ. ನಾನು ಫಸ್ಟಿಗೆ ಕ್ಷಮೆ ಕೇಳಿಬಿಡ್ತೀನಿ, ನೋಡಿ ಸರ್ ನಾನು ಒಂದು ಪ್ರಯತ್ನ ಮಾಡ್ತೀನಿ, ದಯವಿಟ್ಟು ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತೀನಿ. ಹೌದಾ? ಅದಾದಮೇಲೆ ಸುಮ್ಮನೆ ಬಿಡ್ತೀನಿ. ಒಂದು ಏನಂತಂದರೆ,
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪವರ್ ಸ್ಟಾರ್ Puneeth Rajkumar ಮಾತಾಡ್ತಾ ಇರೋದು. ಸೊ ಒಂದು ವಿಷಯ ಏನಂದರೆ, ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇತ್ತು. ಸೊ ಇವಾಗಲೂ ನಡೀಲಿ. ಆದರೆ ಒಂದೇ ಒಂದು ಡೈಲಾಗು ಏನಂದರೆ, ಇರೋದೊಂದು ಜೀವನ, ಹಿಂದೇನಾಗಿದ್ವಿ ಅಂತ ನೆನಪಿಲ್ಲ, ಮುಂದೇನಾಗ್ತೀವಿ ಅಂತ ಗೊತ್ತಿಲ್ಲ, ಇರೋವರೆಗೂ ಲೈಫಲ್ಲಿ ಖುಷಿ ಖುಷಿಯಾಗಿ ಜಾಲಿಯಾಗಿರ್ಬೇಕಲ್ವಾ
ಅಂತ ಒಂದು ಸಿನಿಮಾ ಡೈಲಾಗ್ ಹೇಳ್ಬಿಡ್ತೀವಿ. ಅದಕ್ಕೆ ಪಾಪ ಅಭಿಮಾನಿಗಳೆಲ್ಲ ತುಂಬ ಖುಷಿ ಪಟ್ಬಿಡ್ತಾರೆ. ರಂಗಭೂಮಿ ಕಲಾವಿದರು ಮಾಸ್ಟರ್ ಹಿರಣ್ಣಯ್ಯ ಅಂತ ಹೇಳ್ಬಿಟ್ಟು ಆ ಕಾಲದವರು, ಅವ್ರದ್ದು ಧ್ವನಿ
ಆಗಲ್ಲಪ್ಪ, ನನ್ನ ಕೈದ್ರೆ ಮಾತ್ರ ಆಗಲ್ಲ. ಥೂ ನೋಡಪ್ಪ, ಅವನಿಗೇನು ಬಂತು ದೊಡ್ಡ ರೋಗ, ಮುಂಡೆ ಮಕ್ಕಳು ಹಾಳಾಗೋಗ, ರಾಜಕೀಯ ರಾಜಕೀಯ ಅಂತ ಸಾಯ್ತವೆ, ಜನಗಳು ಸತ್ತು ಹೋಗ್ತಾ ಇದ್ರೆ ಸ್ವಾಮಿ ಹಾಳಾಗಿ ರೈತರ ಕಣ್ಣಲ್ಲಂತೂ ನೀರು ಬರ್ತಾ ಇದೆ, ಕಾರ್ಮಿಕರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಎಕ್ಸ್ಟ್ರಾ ಒಂದು ರೊಕ್ಕ ಕೊಟ್ಟು ಉದ್ಧಾರ ಮಾಡಕ್ಕೆ ಏನು ರೋಗ ಅವ್ರಿಗೆ, ಮುಂಡೆ ಮಕ್ಕಳಿಗೆ? ಥೂ ಹಾಳಾಗಿ ಹೋಗ ಅಂತಂದು ಅವ್ರು
ಬೈಯೋದೇ ಕೆಲಸ ಅವ್ರದ್ದು, ನಾನು ನೋಡಿರೋ ಪ್ರಕಾರ. ಅದಾದಮೇಲೆ ನಮಗೆ ಪ್ರಕಾಶ್ ರೈ ಸರ್ ಅವರು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಒಂದು ಸಿನಿಮಾ ಮಾಡಿದರು. ಆ ಸಿನಿಮಾ ಅಜಯ್ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ವಿಲನ್ ಪಾತ್ರ ಮಾಡಿದರು ಆ ಸಿನಿಮಾದಲ್ಲಿ.
ರೇ ಏನ್ರ ಏನ್ ಮಾರಿ ನೋಡ್ಲಿಕ್ಕತ್ತೀರಿ? ಹೋಗೋ ನಿಂತಾಳ್ ನೋಡಲ್ಲ ಲವ್ಸು, ನನ್ನ ಲವ್ಸು ಅಲ್ಲಲೇ ಜಾತ್ರೆಯಾಗ ಒತ್ಕೊಂಡು ಹೋಗೋ ಪಲ್ಲಕ್ಕಿನ ಅವನವನ ಅಕ್ಕಿನ ಬಿಟ್ಟು ಪಲ್ಲಕ್ಕಿನ ತಗೊಂಡ್ಟನು. ಭಾಳತ್ಲೇ ಭಾಳಾತು, ಯಾರಂತ ಮಾಡಿ ನನ್ನ ಪ್ರಾಣ ನನ್ನ ಜೀವ ಅಂತ ತಗೊಂಡು ಹೊಂಟೆ ಅಲ್ಲೋ. ಆಯ್ ಇವನ ಕತ್ತರಿಸ್ಲೇ, ಇವನಿಗೆ ಎಷ್ಟೆಷ್ಟು ಏನೇನು ಬೇಕೋ ತಗೊಂಡು ಹಂಚಿರ್ಲೇ ಅಂತಂದೇಳ.
ಅದು ಅಜಯ್ ಸಿನಿಮಾದೊಳದು. ಇದ್ರಾಗ ಐರಾವತದೊಳಗೆ ಅದು ಮತ್ತು ಚೇಂಜ್ ಆಗ್ತದೆ ಅದೇ ಧ್ವನಿಯಲ್ಲಿ ಅಂತಂದ್ರೆ.
ತೋಳಲ್ಲೂ ಪೌರಿಲ್ಲ, ಟೇಬಲಲ್ಲೂ ಪೌರಿಲ್ಲ, ಚೇರಲ್ಲೂ ಪೌರಿಲ್ಲ, ಯಾವ ಪೌರಿ ತಂದು ಇಷ್ಟೊಂದು ಎಗಾಡ್ತಿದ್ದ ಅವನು. ಏ ಬಾಹುಬಲಿ ಅಂತಂದೇಳಿ ಐರಾವತದಾಗ ಒಂದೊಂದು ಡೈಲಾಗ್ ಇರ್ತದೆ ಸರ್ ಅವ್ರದ್ದು.
ಸೊ ಇವತ್ತು ನಮ್ಮ Vijay Mailor ಅವರು ಯೂಟ್ಯೂಬ್ ಚಾನಲ್ಲು ಇವತ್ತು ನನ್ನ ಒಂದು ಇಂಟ್ರ್ಯೂ ತೊಗೊಳಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ನಾ ಇರೋ ಜಾಗಕ್ಕೆ ಪಾಪ ಹುಡ್ಕೊಂಡು ಬಂದಿದ್ದಾರೆ. ತುಂಬ ಖುಷಿ ಆಗುತ್ತೆ. ಸೊ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ Mimicry ಧ್ವನಿಗಳಲ್ಲಿ ಏನಾದರೂ ತಪ್ಪು ಒಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ನಿಮ್ಮಿಂದ ನಾವು, ನಮ್ಮಿಂದ ನೀವೆಲ್ಲ. ಸೊ ನೀವು ಹೆಂಗೆ ಬೆಳೆಸ್ತೀರೋ ಅದು ಅದೇ ರೀತಿ ನಾವು ಬೆಳಿತೀವಿ. ಹೀಗೆ ನಮ್ಮ ಮೈಲಾರ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ. ಅವ್ರಿಗೆ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತಾರೆ, ಒಳ್ಳೊಳ್ಳೆ ಸಂದೇಶಗಳನ್ನು ಕೊಡ್ತಾ ಇರ್ತಾರೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ ಮಾಡ್ತಾನೆ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಕನ್ನಡಾಂಬೆ.